ಆಧ್ಯಾತ್ಮಿಕ ಶಕ್ತಿ ಕೇಂದ್ರದಲ್ಲಿ ಕಾಣಿಸಿಕೊಂಡಿದ್ರು. ಹೌದು, Bengaluru ಇನ ಆಧ್ಯಾತ್ಮಿಕ ಶಕ್ತಿ ಕೇಂದ್ರದ ಶ್ರೀ ಶ್ರೀಧರ ಗುಡ್ಡದ ಸಂಸ್ಥಾಪಕರು ಹಾಗೂ ಶ್ರೀದೇವಿ ಉಪಾಸಕರು ಮತ್ತು ಶ್ರೀಚಕ್ರ ಆರಾಧಕರು ಆದ ಪರಮಪೂಜ್ಯ ಗುರುಮಾತಾ ಅಮ್ಮನವರ ಸನ್ನಿಧಾನಕ್ಕೆ ಭೇಟಿ ನೀಡಿ ಆಶೀರ್ವಾದವನ್ನ ಪಡೆದುಕೊಂಡ್ರು. ಈ ವೇಳೆ ಈಶ್ವರಪ್ಪನವರಿಗೆ ಆಶ್ರಮದವರು ತುಲಾಭಾರ ಸೇವೆಯನ್ನ ಮಾಡಿದ್ರು. ಹಿರಿಯ ರಾಜಕಾರಣಿಯಾಗಿರುವ ಈಶ್ವರಪ್ಪನವರು ಏಕಾಏಕಿ ಆಧ್ಯಾತ್ಮಿಕ ಶಕ್ತಿ ಕೇಂದ್ರಕ್ಕೆ ಭೇಟಿ ನೀಡಿದ್ದು ಕುತೂಹಲ ಮೂಡುವಂತೆ ಮಾಡಿದೆ.
ಆಗುತ್ತೆ, ನಾವು ಕೈ ಹಾಕಿದ್ದು ಆಗುತ್ತೆ ನಾವು ಮಾಡುವಾಗ. ಇದು ಪಾದ, ಇದು ಆದಿಶಕ್ತಿ ಪಾದ.
ಉಮಾಕಾಂತಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಗಿರೀಶಾಯ ದೇವಾಯ ಮಲ್ಲಿನಾಥಾಯ ಮಂಗಲಂ. ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಮಾತಾ ಚ ಪಾರ್ವತಿ ದೇವಿ ಪಿತಾ ದೇವೋ ಮಹೇಶ್ವರಃ ಬಾಂಧವಾ ಶಿವಭಕ್ತಾಶ್ಚ ಸ್ವದೇಶೋ ಭುವನತ್ರಯम्. ಓಂ ದೇವೀಂ ವಾಚಮಜನಯಂತ ದೇವಾಃ ಸದಾ ವಿಶ್ವರೂಪಾಃ ಪಶವೋ ವದಂತಿ ಸುವರ್ಣರಜತಸ್ರಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಹಾವಹ ತಾಂ ಮಹಾವಹ ಜಾತವೇದೋ ಲಕ್ಷ್ಮೀಮನಪಗಾಮಿನೀಂ ಯಸ್ಯಾಂ ಹಿರಣ್ಯಂ ವಿಂದೇಯಂ ಗಾಮಶ್ವಂ ಪುರುಷಾನಹम् ಅಶ್ವಪೂರ್ವಾಂ ರಥಮಧ್ಯಾಂ ಅಶ್ವಿನಾಥ ಪ್ರಬೋಧಿನೀಂ ಶ್ರಿಯಂ ದೇವೀಮುಪಕ್ವಯೇ ಶ್ರೀಮಾ ದೇವೀ
ಕೂತರು ಕೂತರು ಒಂದು ನಿಮಿಷ.
Bengaluru ಇನ ಆಧ್ಯಾತ್ಮಿಕ ಶಕ್ತಿ ಕೇಂದ್ರವಾದ ಶ್ರೀ ಶ್ರೀಧರ ಗುಡ್ಡದ ಸಂಸ್ಥಾಪಕರು, ಶ್ರೀದೇವಿ ಉಪಾಸಕರು ಮತ್ತು ಶ್ರೀಚಕ್ರ ಆರಾಧಕರು ಆದ ಪರಮಪೂಜ್ಯ ಗುರುಮಾತಾ ಅಮ್ಮನವರ ಸನ್ನಿಧಾನಕ್ಕೆ ಭೇಟಿ ಮಾಡಿ ಆಶೀರ್ವಾದವನ್ನ ಕೆಎಸ್ ಈಶ್ವರಪ್ಪನವರು ಪಡೆದುಕೊಂಡಿದ್ದಾರೆ. ಈ ವೇಳೆ ಈಶ್ವರಪ್ಪನವರಿಗೆ ಆಶ್ರಮದವರು ತುಲಾಭಾರ ಸೇವೆಯನ್ನ ಮಾಡಿಸಿದ್ದಾರೆ. ಹಿರಿಯ ರಾಜಕಾರಣಿಯಾಗಿರುವ ಈಶ್ವರಪ್ಪನವರು ಏಕಾಏಕಿ ಆಧ್ಯಾತ್ಮಿಕ ಶಕ್ತಿ ಕೇಂದ್ರಕ್ಕೆ ಭೇಟಿ ನೀಡಿದ್ದು ಕುತೂಹಲ ಮೂಡುವಂತೆ ಮಾಡಿದೆ.
ನಗರಾಯ ಹುಂ ಭಟ್ ಪರಬ್ರಹ್ಮಣೇ ಪರಂಜ್ಯೋತಿಯೇ ಶ್ರೀ ಮಹಾವಿಷ್ಣವೇ ನಮಃ. ಹ್ರೀಂ ಸ್ಫುರ ಸ್ಫುರ ಪ್ರಸ್ಫುರ ವಸ್ಫುರ ಘೋರ ಘೋರ ತನರೋಪ ಷಟ್ಟ ಪ್ರಚಟ ಪಚಟ ಕಹ ಕಹ ಮಮೋ ಮಾ ಬಂದ ಬಂದ ಘಾತೆ ಘಾತೆ ಹುಂ ಭಟ್. ಅಘೋರೇಭ್ಯೋ ಘೋರೇಭ್ಯೋ ಘೋರ ಘೋರತರೇಭ್ಯಃ ಸರ್ವೇಭ್ಯಃ ಸರ್ವ ಸರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ.
ನೋಡ್ಕೊಂಡು ಗಾಯತ್ರಿ ಹಾಲು ಬರ್ತೀನಿ. ಪ್ರತಿಷ್ಠಾಪನೆ ಆಗಬೇಕು ಅಂತ ನನ್ನ ಕಣ್ಣು ಕಾಣಿಸಿದ್ದನ್ನು ಆ ವರ್ಮ ಅವರು ತುಂಬ ಚೆನ್ನಾಗಿ ಪೇಂಟ್ ಮಾಡ್ತಾರೆ. ಇವಾಗಿಲ್ಲ ಅವರು. ಎಲ್ಲ ಮನೇಲಿ ಇವಾಗ ಪೂಜೆ ಮಾಡ್ತಾರೆ ಇಲ್ಲೇ. ಅದನ್ನು ಫಸ್ಟ್ ಬರ್ಸಿ ಇಲ್ಲೇ ಕರೆಸಿ ಅದನ್ನ ಕಲ್ಲಲ್ಲಿ ವಿಗ್ರಹನ ಮಾಡಿಸಿರೋದು. ಇದಾಗಿ ಒಂದು ಒಂದು ವರ್ಷ ಆದಮೇಲೆ ಪ್ರತಿ ವರ್ಷ ಆಯಿತು, ಯಾರು ಡಿಸ್ಟರ್ಬ್ ಆಗೋದು, ಹುತ್ತಾನ ಮುಟ್ಟ ಹಾಗಿಲ್ಲ ಅಂತ ಒಂದು ಚೀಟಿ. ಅದು ಎಲ್ಲಿ ಎಷ್ಟು ಮಟ್ಟಿಗೆ ದೇವಿ ಪಾದದಿಂದ ಇದು ಎಷ್ಟು ಡಿಸ್ಟೆನ್ಸ್ ಇದೆ ಅಷ್ಟೇ ಡಿಸ್ಟೆನ್ಸ್ನಲ್ಲಿ ನನಗೆ ಆ ಹುತ್ತದ ದರ್ಶನ ಆಗಿದೆ. ನಾನು ಹೇಳಿದೆ ಅಲ್ಲಿ ಸುಬ್ರಹ್ಮಣ್ಯನ ದೇವಸ್ಥಾನ ಆಯಿತು. ಆ ದೇವಿ ಪಾದದಿಂದ ಇದೆಷ್ಟು ಡಿಸ್ಟೆನ್ಸ್ ಇದೆ ಆಟೋಮೆಟಿಕ್ಕಾಗಿ ಆ ಡಿಸ್ಟೆನ್ಸ್ ಅಲ್ಲಿ ಹೋಗೋಣ.
ಮಾತಾ ಚ ಪಾರ್ವತಿ ದೇವಿ ಪಿತಾ ದೇವೋ ಮಹೇಶ್ವರಃ ಬಾಂಧವಾ ಶಿವಭಕ್ತಾಶ್ಚ ಸ್ವದೇಶೋ ಭುವನತ್ರಯम्. ಓಂ ದೇವೀಂ ವಾಚಮಜನಯಂತ ದೇವಾಃ ತಾಂ ವಿಶ್ವರೂಪಾಃ ಪಶವೋ ವದಂತಿ ಸುವರ್ಣರಜತಸ್ರಜಾತ ಪ್ರಬೋಧಿನೀಂ ಶ್ರಿಯಂ ದೇವೀಮುಪಕ್ವಯೇ ಶ್ರೀರ್ಮಾ ದೇವೀಂ ವಿಜತಾ.
ಕೂತರು ಕೂತರು ಒಂದು ನಿಮಿಷ.